ಎಂಕುಲು ಇನಿ ಕಾಂಡೆ ಬೇಗ ಲಕದ. ಅಂಚ ಮೋಡ ಉಂಡು, ಟೆಂಪಲ್ಗ್ಲ ಪೋವರೆ ಉಂಡು. ಮಸ್ತ್ ಮೋಡ ಆತುಂಡು, ಬರ್ಸ ಬರ್ಪುಂಡ ದಾದನ ನನ ದಾದ ಪಂದ್ ತೂವೊಡು. ಎಂಕುಲು temple ಪೋಪುನ ಪೊರ್ತು ಬರ್ಸ ಬುಡ್ತುಂಡಿ ಅದು.
ಹಾಯ್, ಹಲೋ, ನಮಸ್ಕಾರ. ಇನಿ ಕಾಡೆನೆ ಲಾಗ್ ಸ್ಟಾರ್ಟ್ ಮಾಡ್ಕೊ. ಹಲೋ, ನಮಸ್ಕಾರ, TRIO'S KITCHEN & VLOGS ಸ್ವಾಗತ. ಯಾನ್ ಇನಿ ಕಾಡೆನೆ ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಕಾಂಡೆ ತಿಂಡಿಗ್ ಪುಳಿಯೋಗರೆ ಮಲ್ತೊಂದುಲ್ಲ. ಇನಿ ಕುಂಜಾರುಗಿರಿ ದೇವಸ್ಥಾನ ಪೋರೆಂಡು. ಅಲ್ಪಲ ಎಂಕ್ ಲಾಗ್ ಮಲ್ತೊಂದು ಶೇರ್ ಮಲ್ತೊಂದುಲ್ಲೆ.
ಇನಿ ಐನೇ ನವರಾತ್ರಿ. ಅಂಚ ಇಲ್ಲಡ್ ಪೂರ ಪೂಜೆ ಆದ್ ನನ ಟೆಂಪಲ್ಗ್ ಪಿದಡೊಡು. ಎಂಕುಲು ಅತ್ತಿಗೆನ ಶಾಪುಗು ಪೋದು ಅಲ್ಪರ್ದ್ ಬಂಟೆಕಲ್ಲ್ ಟೆಂಪಲ್ಗ್ ಬತ್ತ. ಅಡೆಗ್ ಬತ್ತುದು ಅಲ್ಪ ಕೈ ಮತ ಮುಗಿದ್ ಅಲ್ಪರ್ದ್ ಕುಂಜಾರುಗಿರಿಗ್ ಪಿದಡುವ. ಇತ್ತೆ ಕುಂಜಾರುಗಿರಿಗ್ ಬತ್ತ. ವೀವ್ಸ್ ತೂಲೆ, ಏತ್ ಎಡ್ಡೆ ಉಂಡು ತೂಲೆ. ಚಿಕ್ಕಮಂಗ್ಳೂರ್ದ ಹಿಲ್ಸ್ ತೂಯಿಲೆಕ ಆಪುಂಡು. ಎಂಕುಲು temple ದುಲಯಿ ಇತ್ತೆ ಬತ್ತ. ಜನಲ ಮಸ್ತ್ ಉಲ್ಲೆರ್ ಮುಲ್ಪ. ಪೂತ ರಾಶಿ ತೂಲೆ, ಮಸ್ತ್ ಪೂ ಬೈದುಂಡು. ಅಲ್ಪರ್ದ್ ವಣಸ್ ಮಾತ ಆದ್ ಇತ್ತೆ ಸ್ಟೆಪ್ ರ್ದ್ ಇಂಚಿ ಲಾಂಗ್ ಸ್ಟೆಪ್ಸ್ ಮಾತ ಉಂಡು. ಅಲ್ಪರ್ದ್ ವೀವ್ಸ್ ಮಾತ ತೋಜಾರೆ ಪಂದ್ ಇಂಚಿಡ್ ಬತ್ತ ಎಂಕುಲು. ಪೋನಗ ಅಂಚಿಡ್ ಪೋಯ ರೋಡುಡು, ಬನ್ನಗ ಈ ಸ್ಟೆಪ್ಸ್ ರ್ದ್ ತಿರ್ತ್ ಬತ್ತ. ತೂಲೆ, ವೀವ್ಸ್ ಪೂರ ಎಡ್ಡೆ ಉಂಡು ತೂಲೆ. ಹೈಟ್ ಉಂಡು temple ಮಸ್ತ್. ರೋಡ್ ಮಸ್ತ್ ಹೈಟ್ ಉಂಡು temple. ಎಂಕುಲು ಪಿದಡಿಯ ಇತ್ತೆ ಇಲ್ಲಗ್.